ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ಇವಾಗ ಎದ್ದು ಎಲ್ಲ ಟೀ ಕುಡಿದೆ. ಟೀ ಆಗಿ ನಂಗೆ ಕುತ್ತಿಗೆ ಬೇರೆ ಉಳ್ಕೊಂಬಿಟ್ಟಿದೆ, ಹಾಗಾಗಿ ಆಸ್ಪತ್ರೆಗೆ ಹೋಗಬೇಕು ಅಂತ ಇದ್ದೀನಿ. ಎದ್ದು ಬಂದು ಕಸ ಹೊಡೆದೆ, ಅವ್ರು ಎದ್ದು ಮೊಬೈಲ್ ನೋಡ್ತಾ ಇದ್ದಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಬಾಗಿಲು ತೊಳೆದು ಫಸ್ಟ್ ಒಟ್ಟು ರಂಗೋಲಿ ಬಿಡಿಸ್ದೆ. ರಂಗೋಲಿ ಆಯಿತು. ಇವತ್ತು ಹೇಗಿದೆ ರಂಗೋಲಿ? ಹಾಗೆ ತುಂಬ ಗಾಳಿ ಬೀಸ್ತಾ ಇದೆ ಹೊರಗಡೆ. ನಾನಂತೂ ಎದ್ದಿದ್ದೆ ಲೇಟು, ದಿನ ಲೇಟಾಗಿ ಎದ್ದೇಳ್ತಾಯಿದ್ದೀನಿ. ನನ್ನ ಗಂಡ ಏನು ಅಂತಿಲ್ಲ, ಅವರಾಗಲೇ ಎದ್ದು ನೋಡಿ ಫ್ರೆಂಡ್ ಸ್ನಾನ ಮಾಡಿ ಕಾಲು ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊಂಡವ್ರೆ. ನೋಡಿ ಪೂಜೆ ಆಗಿದೆ. ನಾನು ಬ್ರೇಕ್ಫಾಸ್ಟ್ ಮಾಡಿದ್ದೀನಿ, ಅಂದರೆ ಇನ್ನೂ ನಾನು ತಿಂದಿಲ್ಲ, ಅವ್ರಿಗೆ ಆಫೀಸಿಗೆ ಟೈಮ್ ಆಗುತ್ತಲ್ವ, ಅದಕ್ಕೋಸ್ಕರ ನೋಡಿ ಟೀಗಿಟ್ಟಿದ್ದೀನಿ ಒಂದು ಕಡೆ. ಪೂರಿ ಮಾಡಿದೆ ಇವತ್ತು ಬ್ರೇಕ್ಫಾಸ್ಟಿಗೆ, ಪಲ್ಯ ಮಾಡಿದ್ದೀನಿ, ಸಾಂಬಾರಂತೂ ಇದೆ. ಹಾಗಾಗಿ ನೋಡಿ ಪೂರಿ ಪೂರಿ ಮಾಡಿಟ್ಟಿದ್ದೀನಿ, ಅವ್ರಿಗೆ ನಾಷ್ಟ ಕೊಡಬೇಕು. ಈಗ ನಾಷ್ಟ ಹಾಕಿಕೊಡ್ತೀನಿ, ತಂದಿಟ್ಟಿದ್ದೀನಿ, ಯಾಕಂದರೆ ಅವ್ರು ಇದು ಮಾಡ್ತಾರಲ್ವ. ಇಲ್ಲಿ ನೋಡಿ ಕಾಬೂರ್ ಕಡಲೆ ಮತ್ತು ಜವಳಿಕಾಯಿ ಹಾಕಿ ಕುರ್ಮಾ ಗತಿಗೆ ಮಾಡಿದ್ದೀನಿ. ಮನೇಲಿ ಏನಿರುತ್ತೋ ಆ ತರಕಾರಿ ಹಾಕಿ ಮಾಡ್ತೀನಿ ಫ್ರೆಂಡ್ಸ್, ಅಷ್ಟೇ. ಇದೇ ಬೇಕು ಅದೇ ಬೇಕು ಅಂತ ಏನು ಇದು ಮಾಡಲ್ಲ ನಾನು.
ಬನ್ನಿ ಫ್ರೆಂಡ್ಸ್, ತಿಂಡಿ ಮಾಡೋಣ. ನನ್ನ ಹೆಂಡತಿ ಪೂರಿ ಮಾಡೋಳೆ. ಪೂರಿ ಪೂರಿ ಅದ್ರ ಜೊತೆಗೆ ಏನಪ್ಪ ಇದು ಕುರ್ಮಾ, ಕಾಬೂರ್ ಕಡಲೆ ಅಂತ ನೋಡಪ್ಪ ಇದು, ಕಾಬೂರ್ ಕಡಲೆ ಕುರ್ಮಾ ಅಂತ ಅದು. ಮತ್ತು ಗವಾರ್ಕಾಯಿ ಹಾಕಿ ಕುರ್ಮಾ ಮಾಡೋಳೆ. ಈ ಕಡಲೆ ಕಾಬೂರ್ ಕಡಲೆ ಅಂತ. ಬನ್ನಿ ಫ್ರೆಂಡ್ಸ್ ತಿನ್ನೋಣ, ಸೂಪರ್ ಆಗೈತೆ ಪೂರಿ ಆಮೇಲೆ ಕುರ್ಮಾ. ಆ ತಿಂಡಿ ಕೆಲ್ಸಕ್ಕೆ ಹೋಗ್ಬೇಕು. ಚೆನ್ನಾಗೈತೆ. ಸರಿ ಫ್ರೆಂಡ್ಸ್, ಕೆಲ್ಸಕ್ಕೆ ಹೋಗ್ಬೇಕು, ಬಾಯ್.
ನಾನು ಮೀಶೋದಿಂದ ಮೀಶೋದಲ್ಲಿ ರೈನ್ ಕೋಟ್ ಆರ್ಡ್ರ್ ಹಾಕಿದ್ದೆ ಫ್ರೆಂಡ್ಸ್. ನಮ್ಮ ಮನೇಲಿ ಕೆಲ್ಸಕ್ಕೆ ಹೋಗ್ತಾರಲ್ಲ, ಮಳೆಯಲ್ಲಿ ನೆನ್ಕೊಂತ ಹೋಗ್ತಾರಲ್ಲ ಅನ್ನೋದೊಂದಿದು, ಅದು ಆರ್ಡ್ರ್ ಹಾಕಿದ್ದು ಇವಾಗ ಬಂದಿದೆ. ಅದಕ್ಕೆ ನಿಮಗೂ ತೋರಿಸೋಣ ಅಂತೇಳಿ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ.
ಆರ್ಡ್ರ್ ಏನೋ ಚೆನ್ನಾಗಿ ಅನಿಸ್ತಿದೆ. ಇಲ್ಲಿ ನೋಡಿ, ಬ್ಯಾಗ್ ಬಂದಿದೆ ರೈನ್ ಕೋಟಿಗೆ. ಈಗ ಇದನ್ನ ಓಪನ್ ಮಾಡಿ ನೋಡ್ತೀನಿ ಹೇಗೆ ಬಂದಿದೆ ಅಂತ. ಬ್ಯಾಗ್ ಚೆನ್ನಾಗಿದೆ, ಅಂದರೆ ಮಳೇಲಿ ಹೋಗ್ತಾರಲ್ಲ ಅಂತೇಳಿ ಆರ್ಡ್ರ್ ಹಾಕಿದ್ದೆ. ಇಲ್ಲಿ ನೋಡಿ, ಇದಕ್ಕೆ ಬ್ಯಾಗು ಇದೆ, ಕವರ್ ಇದೆ. ನೋಡಿ, ಫ್ರೀ ಸೈಜ್ ಹಾಕಿದ್ದೆ ನಾನೇ ಇರಲಿ ಅಂತ. ಚೆನ್ನಾಗಿ ಬಂದಿದೆ. ಇದು ಪ್ಯಾಂಟ್ ಚೆನ್ನಾಗಿದೆ, ಬ್ಯಾಗ್ ಸಮೇತ. ನಂಗೆ ಎಲ್ಲದಕ್ಕಿಂತ ಇದು ಇಷ್ಟ ಆಯಿತು, ಅದು ಒಳಗಿಡೋದು ಚೀಲ. ಏನಾದರೂ ಎಮರ್ಜೆನ್ಸಿ ನೆನೆಯುತ್ತೆ ಅಂದರೆ ಇದ್ರೊಳಗೆ ಇಟ್ಕೊಂಡು ಸೇಫ್ಟಾಗಿ ಇಟ್ಕೊಂಡು ಬರ್ಬೋದು.
ಫ್ರೆಂಡ್ಸ್, ಕೆಲಸದಿಂದ ಬಂದು ಇವಾಗಿನ್ನೂ ಜಸ್ಟ್ ಬಂದೆ. ಬಂದು ಕೈಕಾಲು ತೊಳೆದು ಟೀ ಕುಡಿತಾ ಇದ್ದೆ ನೋಡಿ. ಇವಾಗ ಜಸ್ಟ್ ಬಂದೆ, ಸುಸ್ತಾಗೈತೆ. ಅಡುಗೆ ಏನು ಮಾಡ್ತಾಳೇನೋ ಸಂಗೀತ. ಊಟ ಮಾಡಿ ಮಲಗಬೇಕಷ್ಟೆ. ಸರಿ ಫ್ರೆಂಡ್ಸ್, ಬಾಯ್.